ಆಸೆಗಳೇ ಈಡೇರದೆ ನಿರಾಸೆಯಾದಾಗ ಆಗುವುದು ಕಣ್ಣನೀರು ಸಾಗರ. ಮನಸ್ಸಿನಲ್ಲಿರುವ ಬಯಕೆ ಎಂಬ ಊರಿಗೆ ಬಂದು ಬಡಿಯುವುದು ಹತಾಶೆಯ ಬರ. ನೆಮ್ಮದಿ ಇಲ್ಲದ ಆ ಕ್ಷಣಗಳೆಲ್ಲ ಆಗುವುದು ತುಂಬಾ ಬೇಸರ. ನೋವು ಸಂಕಟ ಹಂಬಲಕ್ಕೆ ಭಗವಂತ ನೀಡಬೇಕು ಕರುಣೆಯೆಂಬ ವರ್ಷಧಾರೆಯ ವರ. ಆಗಲೇ ಚಿಗುರೊಡೆಯುವುದು ಮನಸ್ಸಿನ ಮೂಲೆಯಲ್ಲಿ ಸಂತಸ ಸಡಗರ. ನೊಂದವರ ಪಾಲಿಗೆ ಭಗವಂತನೊಬ್ಬನೇ ಆಸರೆಯ ಆಗರ. ಅವನ ನಂಬಿ ಮುನ್ನಡೆದಾಗ ಮನಸ್ಸು ಆಗುವುದು ಹಗುರ. ಅವನ ನಂಬಿ ಮುನ್ನಡೆದಾಗ ಮನಸ್ಸು ಆಗುವುದು ಹಗುರ. ಮನಸ್ಸು ಆಗುವುದು ಹಗುರ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ Arun Tumkur Kannada ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.